ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಎನ್ ಸಿ ಸಿ ದಿನಾಚರಣೆ ಅಂಗವಾಗಿ ರಾಮದುರ್ಗ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಒಂದರಾದ ವಿದ್ಯಾಪ್ರಸಾರಕ ಸಂಸ್ಥೆಯ ವತಿಯಿಂದ ಬೆಂಬಳಗಿ ಕಾಲೇಜ್ ಹಾಗೂ ಸಿ ಡಿ ಹಲ್ಯಾಳ ಹೈಸ್ಕೂಲಿನ ಎನ್ ಸಿ ಸಿ ಕೆಡೆಟ್ಗಳು ರಾಮದುರ್ಗ ಪಟ್ಟಣದಲ್ಲಿರುವ ಪ್ರಮುಖ ಉದ್ಯಾನವನಗಳನ್ನು ಸ್ವಚ್ಛಗೊಳಿಸಿ ಹಾಗೂ ಅಲ್ಲಿ ಸಸಿ ನೆಡುವ ಮೂಲಕ ಎನ್ ಸಿ ಸಿ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸಿದರು. ಬನ್ನಿ ವೀಕ್ಷಿಸೋಣ.
ಇವತ್ತು ರಾಮದುರ್ಗದ ಮಹತ್ವದ ವಿದ್ಯಾಸಂಸ್ಥೆಯಾಗಿರ್ತಕ್ಕಂಥ ವಿದ್ಯಾಪ್ರಸಾರಕ ಸಮಿತಿಯ ಅಡಿಯೊಳಗೆ ಬರ್ತಿರ್ತಕ್ಕಂಥ ಸಿ ಎಸ್ ಬೆಂಬಳಗಿ ಪದವಿ ಮಹಾವಿದ್ಯಾಲಯ ಹಾಗೂ C D Halyal high school N C C ಘಟಕದ ವತಿಯಿಂದ ಎನ್ ಸಿ ಸಿ ದಿನಾಚರಣೆಯ ಅಂಗವಾಗಿ ನಾವು ರಾಮದುರ್ಗ ನಗರದಲ್ಲಿರ್ತಕ್ಕಂತಹ ಉದ್ಯಾನವನಗಳನ್ನು ಸ್ವಚ್ಛ ಮಾಡ್ತಕ್ಕಂತಹ ಜೊತೆಗೆ ಆ ಉದ್ಯಾನವನಗಳಲ್ಲಿ ಗಿಡಗಳನ್ನು ನೆಡ್ತಕ್ಕಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಮುಖಾಂತರವಾಗಿ ಬಹುಶಃ ರಾಮದುರ್ಗ ನಗರದೊಳಗೆ ಬಹಳಷ್ಟು ಉದ್ಯಾನವನಗಳಿದೆ. ನಾವು ನೋಡಿದಾಗೆ ಮಹಾಂತೇಶ್ ನಗರದಲ್ಲೇ ಒಂದು ಐದಾರು ಉದ್ಯಾನಗಳು ಕಾಣ್ತವೆ. ಆದರೆ ಯಾವ ಉದ್ಯಾನವನಗಳು ಕೂಡ ಸ್ವಚ್ಛ ಇಲ್ಲ. ನಾನು ನೋಡಿದಾಗ ಬಹುಶಃ ಯಾವ ಉದ್ಯಾನಗಳಲ್ಲೂ ಅಷ್ಟೊಂದು ಸರಿಯಾಗಿ ಗಿಡಗಳನ್ನು ಹಚ್ಚಿಲ್ಲ, ಮೇಂಟೈನ್ ಮಾಡ್ತಾ ಇಲ್ಲ. ಸೊ ಆ ಹಿನ್ನೆಲೆಯೊಳಗೆ ನಾನು ನೋಡಿದಾಗ ನನಗನ್ಸಿದ್ದು ನಮ್ಮ ಮ್ಯಾನ್ ಪವರನ್ನು ಉಪಯೋಗ ಮಾಡಿಕೊಂಡು ನಮ್ಮಲ್ಲಿ ಭಾಳಷ್ಟು ಎನ್ ಸಿ ಸಿ ವಿದ್ಯಾರ್ಥಿಗಳಿದ್ದಾರೆ. ಸೊ ಅವರನ್ನು ಉಪಯೋಗ ಮಾಡಿಕೊಂಡು ಈ ಉದ್ಯಾನಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು ಅಂತ ಅನಿಸುತ್ತು. ಹೀಗಾಗಿ ಪ್ರತಿ ವರ್ಷವೂ ಕೂಡ ನಾವು ಎನ್ ಸಿ ಸಿ ಡೇ ಸೆಲೆಬ್ರೇಷನನ್ನು ಮಾಡ್ತೀವಿ. ಈಗ N C C day celebration ಮಾಡುವಾಗ ಸೊ ಇಂಥದ್ದು ಯಾವುದಾದ್ರೂ ಸಾಮಾಜಿಕ ಒಂದು ಕೆಲಸಗಳನ್ನು ಹಾಕ್ಕೊಂಡು ನಾವು ಕೆಲಸವನ್ನು ಮಾಡ್ತೀವಿ. ಆ ಹಿನ್ನೆಲೆ ಒಳಗೆ ಈ ವರ್ಷ ಈ ಉದ್ಯಾನಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲಸವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಅವುಗಳ ಮುಖಾಂತರವಾಗಿ ಸ್ವಚ್ಛ ಮಾಡುವುದರ ಮುಖಾಂತರವಾಗಿ ಅಲ್ಲಿ ಗಿಡಗಳನ್ನು ನೆಡ್ತಕ್ಕಂಥ ಕೆಲಸವನ್ನು ಹಚ್ಕೊಂಡಿದ್ದೀವಿ. ಸೊ ಗಿಡಗಳನ್ನು ಹಚ್ಚಿ ಆ ಮುಖಾಂತರವಾಗಿ ಎನ್ ಸಿ ಸಿ ವಿದ್ಯಾರ್ಥಿಗಳು ಸಾಮಾಜಿಕ ಕೆಲಸದಲ್ಲಿಯೂ ಕೂಡ ತೊಡಕೊಳ್ತಾರೆ ಅನ್ನೋದನ್ನು ಸಮಾಜಕ್ಕೆ ತೋರಿಸ್ಕೊಳ್ತಾ ಇದ್ದೀವಿ. ಮತ್ತು ರಾಮದುರ್ಗ ಜನತೆಗೆ ಈ ಮುಖಾಂತರ ಒಂದು ಮನವಿಯನ್ನು ನಾನು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ವರ್ಷ ಬಂದು ಸ್ವಚ್ಛ ಮಾಡಿ ಗಿಡಗಳನ್ನು ಹಚ್ಚಿ ಹೋಗಿರ್ತೀವಿ. ಇಲ್ಲಿರ್ತಕ್ಕಂಥ ನಾಗರಿಕರು ಅವುಗಳಿಗೆ ನೀರು ಹಾಕಿ ಅವುಗಳನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಹಚ್ಚಿ ಹೋದ ಮೇಲೆ ಅದು ಒಣಗಿ ಹೋಗ್ಬಿಡ್ತದೆ, ನಾವೇ ಬಂದು ನೀರು ಹಾಕೋಕ್ಕಾಗೋದಿಲ್ಲ. ಆ ಹಿನ್ನೆಲೆ ಒಳಗೆ ಭಾಳಷ್ಟು ಜನ ಇಲ್ಲಿ ಹಿರಿಯ ನಾಗರಿಕರು ಬರ್ತಿರ್ತಾರೆ, ಆಜುಬಾಜು ಮನೆ ಇರ್ತಕ್ಕಂಥವ್ರು ಬರ್ತಿರ್ತಾರೆ. ದಯವಿಟ್ಟು ಅವುಗಳಿಗೆ ನೀರು ಹಾಕಿ ಅವುಗಳನ್ನು ಉಳಿಸ್ಕೊಳ್ಬೇಕಾದಂಥ ಕೆಲಸವನ್ನು ತಾವುಗಳು ಮಾಡಬೇಕು ಅಂತ ಈ ಮುಖಾಂತರ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಡಾಕ್ಟರ್ ಎಂ ಎನ್ ಸಿದ್ದಗಿರಿ, ಸಹಾಯಕ ಪ್ರಾಧ್ಯಾಪಕರು, ಎನ್ ಸಿ ಸಿ ಅಧಿಕಾರಿಗಳು, ಸಿ ಎಸ್ ಬೆಂಬಳಗಿ ಪದವಿ ಮಹಾವಿದ್ಯಾಲಯ ರಾಮದುರ್ಗ. ಹಾಗೆ ನಮ್ಮ ಜೊತೆಗೆ ಸಿ ಡಿ ಹಳ್ಯಾಳ್ ಹೈಸ್ಕೂಲ್ದ ಸೊ ಎನ್ ಸಿ ಸಿ ಅಧಿಕಾರಿಗಳಾಗಿರ್ತಕ್ಕಂಥ ಜಾಧವ್ ಸರ್ ಇದ್ದಾರೆ, ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಜೋಗಳ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಜೊತೆಗೆ ನಮ್ಮೆಲ್ಲ ಎನ್ ಸಿ ಸಿ ವಿದ್ಯಾ ಘಟಕದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕೆಡೆಟ್ಸ್ಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಧನ್ಯವಾದಗಳು ಸರ್.
ಈಗಾಗಲೇ ಸಿದ್ದಿಗಿರಿ ಸರ್ ಹೇಳಿರೋ ಹಾಗೆ ಮುಂಚಿತವಾಗಿ ನಮಗೆ ಕೇಳ್ಕೊಂಡಾಗ ಭಾಳ ಹೆಮ್ಮೆ ಅನ್ನಿಸ್ತು. ಇಂಥ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ತಮ್ಮ ಎಲ್ಲ ಎನ್ ಸಿ ಸಿ ಕೆಡೆಟ್ಗಳ ಮೂಲಕ ಆಯಾ ಒಂದು ನಗರದಲ್ಲಿರ್ತಕ್ಕಂಥ ಉದ್ಯಾನವನಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ಆಮೇಲೆ ಗಿಡಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ತಾವು ಸಹಿತ ಬಂದು ಅದಕ್ಕೆ ಸಹಕಾರ ನೀಡಬೇಕು ಅಂಥೇಳಿ ಕೇಳ್ಕೊಂಡಾಗ ನಮಗೂ ಭಾಳ ಖುಷಿ ಆಯಿತು. ಖುಷಿಯಾಗಿ ಬಿಟ್ಟು ನಾವು ನಮ್ಮ ಎನ್ ಸಿ ಸಿ ಆಫೀಸರ್ ಆಗಿರ್ತಕ್ಕಂಥ Shri G B Jadhav sir ಅವರಿಗೆ, ಆಯಿತು ನೀವು ಏನು ಮಾಡ್ತೀರ ಮಾಡಿರಿ, ಅದಕ್ಕೆ ನಮ್ಮ ಸಹಕಾರ ಇದೆ ಅಂತ ಹೇಳಿ ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟ ಇವತ್ತಿನ ದಿನ ಅವರು ಭಾಳ ಒಳ್ಳೆಯ ಒಂದು ಕೆಲಸವನ್ನು ತಮ್ಮ ಕೆಡೆಟ್ಸ್ಗಳ ಮೂಲಕ ಮಾಡ್ತಾಯಿದ್ದಾರೆ. ಇಲ್ಲಿ ಬರೀ ಸಿ ಡಿ ಹಲ್ಯಾಳ್ ಅಷ್ಟೇ ಅಲ್ಲ, ವಿದ್ಯಾಪ್ರಸಾರಕ ಸಮಿತಿಯ ಬೆಂಬಳಗಿ ಕಾಲೇಜಿನ ಎಲ್ಲ ಕೆಡೆಟ್ಸ್ಗಳು ಸಹಿತ ಇದ್ದಾರೆ. ಅವರ ಆಫೀಸರ್ ಆಗಿರ್ತಕ್ಕಂಥ ಡಾಕ್ಟರ್ ಸಿದ್ದಿಗಿರಿ ಸರ್ ಇದ್ದಾರೆ. ಆ ನಂತರ ಇನ್ನುಳಿದ ಎಲ್ಲ ಸೀನಿಯರ್ ಆಫೀಸರ್ಸ್ಗಳಿದ್ದಾರೆ. ಆಮೇಲೆ ಇಲ್ಲಿ ಹಲವಾರು ನಾಗರಿಕರು ಇದ್ದಾರೆ, ಅವರು ಎಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಇಷ್ಟೇ ಸಿದ್ದಿಗಿರಿ ಸರ್ ಹೇಳಿದ ಹಾಗೆ ಈ ಗಿಡಗಳನ್ನು ಹಚ್ಚಿ ಹೋದ ನಂತರ ಅವುಗಳನ್ನು ಆರೈಕೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ನಾಗರಿಕರು ಸಹಕರಿಸಬೇಕಂತೇಳಿ ನಾನು ಕೇಳಿಕೊಂಡು ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.